ಗಣಪತಿ ಬಪ್ಪ ಮೋರಯ್ಯ ಅಂತ ಹೇಳ್ತಾರೆ ಇವನ್ ಬಿಟ್ಟು ಇದ್ಯಾವ್ದು ಹೊಸದು ಸಾಬ್ರನ್ ಬಯ್ಯೋ ಪರಂಪರೆ ಯಾರು ಹುಟ್ಟಾಕಿರೋದು ಇಸ್ಲಾಂ ಯಾರಿಗೂ ಕಲ್ತೂರಾಟ ಮಾಡಿ ಗಲಭೆಗಳನ್ನ ಮಾಡಿ ಅಂತ ಹೇಳ್ಕೊಟ್ಟಿಲ್ಲ ಇನ್ ಯಾರು ಅಪರಾಧ ಮಾಡಿದ್ರು ಮುಲಾಜ್ ನೋಡಿದ್ರೆ ಒಳಗ್ ಹಾಕ್ತಿರ್ಬೇಕು ಒಂದ್ ಹುಡುಗಿ ಯಾವ್ದೋ ಸಾಬ್ರು ಕುಡ್ತವ್ರು ಅದೆಂತದೋ ಮಕ್ಳು ನನ್ ಆಕೆ ಬೈತಾ ಇರೋದು ಸಾಬ್ರಿಗಲ್ಲ ಆಕೆ ಅವಮಾನ ಮಾಡ್ತಾ ಇರುವಂತದ್ದು ಹಿಂದೂ ಧರ್ಮಕ್ಕೆ ಆ ಅಪ್ಪನ್ ಬಾಯಿಕ್ ಸಂಸ್ಕೃತಿನೇ ಇಲ್ಲ ಅದರ ವಿರುದ್ಧನು ಚಾಲೆಂಜ್ ಕಟ್ಕೊಂಡು ಹೊಲ್ಸ ಹೊಲ್ಸೆ ಮಾತಾಡ್ಕೊಂಡು ಆಯ್ತು ಯತ್ನಾಳ್ ಮಗನ ಕರ್ಕೊಂಬಂದ್ಬಿಟ್ಟು ಅಲ್ರೊಡನ್ ನಿಲ್ಸ ಅಶೋಕ್ ಮಗನ್ ಮಗನ್ಸಿ ಬಿಜೆಪಿ ಮದ್ದೂರಿನಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಾದಂತಹ ಕಲ್ಲು ತೂರಾಟ ಗಲಭೆಗೆ ಆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ ಈಗ ನಜ್ಮ ಅವರಿದ್ದಾರೆ ಬನ್ನಿ ಅವ್ರನ್ನೇ ಮಾತನಾಡ್ಸೋಣ ನಿನ್ನೆ ಅದ್ದೂರಿಯಾಗಿ ಮದ್ದೂರಿನಲ್ಲಿ ಯಾತ್ರೆ ಆಯ್ತು ಸಾಮೂಹಿಕ ಗಣಪತಿ ವಿಸರ್ಜನೆ ಆಯ್ತು ಅದಕ್ಕೂ ಎರಡು ದಿನಕ್ಕೂ ಹಿಂದೆ ಆದಂತಹ ಕಲ್ಲು ತೂರಾಟ ಗಲಭೆ ಘಟನೆಗೆ ಸಂಬಂಧಪಟ್ಟ ಏನ್ ಹೇಳ್ತೀರಿ ಇಸ್ಲಾಂ ಯಾರಿಗೂ ಕಲ್ತೂರಾಟ ತೂರಾಟ ಮಾಡಿ ಗಲಭೆಗಳನ್ನ ಮಾಡಿ ಅಂತ ಹೇಳಿಕೊಟ್ಟಿಲ್ಲ ಸೊ ಯಾರು ಕಲ್ಲು ತೂರಾಟ ಮಾಡಿದ್ದಾರೆ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವುದೇ ಮುಲಾಜ್ ನೋಡದೆ ಒದ್ದು ಹಾಕಿರುವಂಥ ಕೆಲಸವನ್ನ ಮಾಡಿದೆ ಅದನ್ನು ಮಾಡಿರುವಂಥ ನಮ್ಮ ಸರ್ಕಾರಕ್ಕೆ ನಮ್ಮ ಗೃಹ ಇಲಾಖೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಯಾರು ಅಪರಾಧ ಮಾಡಿದ್ರು ಮುಲಾಜ್ ನೋಡದೆ ಹಾಕ್ತಿರಬೇಕು ಅದೇ ಹೊತ್ತಲ್ಲಿ ಗಮನಿಸಬೇಕಾಗಿರೋ ಇನ್ನೊಂದು ಅಂಶ ಏನಂದ್ರೆ ನಮ್ಮೂರಲ್ಲೆಲ್ಲ ಗಣಪತಿ ಕೂರಿಸ್ತಿದ್ರು ನಾನು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ವಯಸ್ಸಲ್ಲಿ ಇಷ್ಟು ವರ್ಷನೂ ಗಣಪತಿ ಪೂಜೆ ನೋಡ್ಕೊಂಡ್ ಬಂದಿದ್ದೀನಿ ಗಣಪತಿ ಕೂರ್ಸೋದು ಮೂರು ದಿನಕ್ಕೋ ಹನ್ನೊಂದು ದಿನಕ್ಕೋ ಹದಿಮೂರು ದಿನಕ್ಕೋ ಗಣಪತಿ ಬಿಡೋದು ನಾವು ಪ್ರೊಸೆಷನ್ಸ್ಗಳೆಲ್ಲ ನಾವು ಹೋಗಿದ್ದೀವಿ ಆದರೆ ಒಂದ್ಸತಿ ಆ ಅಲ್ಲಿ ಈ ಕೆಟ್ಟ ಕೆಟ್ಟದಾಗ ಅದೊಂದು ಹುಡುಗಿಯಾವುದೋ ಸಾಬ್ರು ಕುಡಿದವರು ಅದೆಂತದೋ ಮಕ್ಕಳು ನನ್ನ ಬಾಯಿ ಹೇಳಿ ಅದು ನನ್ನ ಬಾಯಿ ಹೊಲ್ಸ್ ಮಾಡ್ಕೊಳ್ಳೋಕೆ ಇಷ್ಟಪಡೋಲ್ಲ ಆ ಥರ ಹೇಳಿಕೆಗಳನ್ನು ಯಾವತ್ತೂ ನಿಜವಾದ ಹಿಂದೂಗಳು ಕೊಡೋದಿಲ್ಲ ಏನು ಹೇಳ್ತಾರೆ ಗಣಪತಿನ ತಗೊಂಡು ಹೋಗ್ಬೇಕಾದ್ರೆ ನಮ್ಮೂರಲ್ಲಿ ಗಣಪತಿ ಬಪ್ಪ ಮೋರಯ್ಯ ಅಂತ ಹೇಳ್ತಾರೆ ಇಲ್ಲ ಗಣಪತಿ ಬಂದ ಕಾಯಿ ಕಡುಬು ತಿಂದ ಚಿಕ್ಕ ಕೆರೆಲೆದ್ದ ದೊಡ್ಡ ಕೆರೆಲಿ ಬಿದ್ದ ಅಂತ ಹೇಳ್ತಾರೆ ಇವೇ ತಾನೇ ಹೇಳೋದು ಇವನ್ ಬಿಟ್ಟು ಹೊಸದು ಸಾಬ್ರನ್ ಬೈಯೋ ಪರಂಪರೆ ಯಾರು ಹುಟ್ಟಾಕಿರೋದು ಇದು ವೆರಿ ಕ್ಲಿಯರ್ಲಿ ಗೊತ್ತಾಗುತ್ತೆ ಈ ಪರಂಪರೆ ಹುಟ್ಟಾಕಿರೋದು ಬಿ ಜೆ ಪಿ ಯವರು ಈ ತರ ಬೈಗಳನ್ನ ಹುಟ್ಟಾಕಿರೋದು ಬಿ ಜೆ ಪಿ ಯಾವತ್ತು ಒಂದು ದೇವ್ರನ್ನ ತೆಗೆದುಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ರೆಸ್ಪೆಕ್ಟ್ ಫುಲ್ ಆಗಿರುವಂತಹ ಬಿಹೇವಿಯರ್ ಅಲ್ಲಿ ನಾವ್ ಹಿಂದೆ ಹೋಗ್ಬೇಕಾಗತ್ತೆ ಆ ಪ್ರೊಸೆಷನ್ ಗಳಲ್ಲಿ ಮೆರವಣಿಗೆಗಳಲ್ಲಿ ಹೋಗ್ಬೇಕಾಗತ್ತೆ ಘೋಷಣೆಯನ್ನ ಕೂಗಿದಂತಹ ಜ್ಯೋತಿ ಎನ್ನುವಂತಹ ಮಹಿಳೆಯರನ್ನು ಕೂಡ ನಾನು ಮಾತನಾಡಿಸ್ತೇನೆ ನಿನ್ನೆ ಮಾತನಾಡುವಾಗ ಫೋನ್ ಅಲ್ಲಿ ಅಂದ್ರೆ ಲಾಠಿ ಚಾರ್ಜ್ ಆದ್ಮೇಲೆ ನಾನು ಆ ರೀತಿಯಾಗಿ ಆ ಬೇಸರದಲ್ಲಿ ಆ ರೀತಿಯಾಗಿ ಕಲ್ಲು ತೂರೋಟ ಆಗಿದ್ರಿಂದಾಗಿ ನಾನು ಆ ಮಾತನ್ನ ಆಡ್ದೆ ಘೋಷಣೆಯನ್ನ ಕೂಗಿದೆ ಅನ್ನೋಂತದ್ ಹೇಳಿದ್ರು ಹಾಯ್ ಅಮ್ಮ ಆ ಟೀ ಚಾರ್ಜ್ ಆಗೋಕ್ಕಿಂತ ಮುಂಚೆ ಅದನ್ನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರೋದು ಅಂತ ಹೇಳಿ ಯಾರು ಡೌನ್ಲೋಡ್ ಮಾಡಿದ್ರು ಅವರೇ ಹೇಳ್ತಿದ್ದಾರೆ ಆ ಥರ ಆಕೆ ಹೇಳಿದ್ದು ವೈರಲ್ ಆಗಿ ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ಇವೆಲ್ಲವೂ ಕೂಡ ನಡೆದಿರೋದು ಸೊ ಅದೊಂದು ಪಿತೂರಿಯುತವಾಗಿ ಮಾಡಿರುವಂಥದ್ದು ವೆರಿ ಕ್ಲಿಯರ್ಲಿ ಗೊತ್ತಾಗ್ತಿದೆ ಆಕೆ ಬೈತಾ ಇರೋದು ಸಾಬ್ರಿಗಲ್ಲ ಇಟ್ಕೋಬೇಕು ನಾವು ಆಕೆ ಬೈದಿರೋದು ಸಾಬ್ರಿಗಾದ್ರೂ ಕೂಡ ಆಕೆ ಅವಮಾನ ಮಾಡ್ತಾ ಇರುವಂಥದ್ದು ಹಿಂದೂ ಧರ್ಮಕ್ಕೆ ಹಿಂದೂ ಧರ್ಮ ಏನು ಹೇಳುತ್ತೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುತ್ತೆ ಎಲ್ಲರೂ ಸುಖವಾಗಿರ್ಬೇಕು ಎಲ್ಲರೂ ನೆಮ್ಮದಿ ಅಂತ ಗಣಪತಿದ್ ಏನು ಆತ ವಿಘ್ನ ವಿನಾಶಕ ವಿಘ್ನ ನಿವಾರಕ ಆತ ಆತನ ಹಿಂದೆ ಹೋಗ್ತಾ ಹಿಂಗೆಲ್ಲಾ ಬೈದಿರೋದು ಗಣಪತಿಗ್ ಮಾಡ್ತಾ ಇರುವಂತ ಅಪಮಾನ ನಮ್ಮಲ್ಲಿ ಸುಸಂಸ್ಕೃತ ಹೆಣ್ಣು ಮಕ್ಕಳು ಏನ್ ಮಾಡ್ತಾರೆ ಹೇಳಿ ಬೆಳುಬಿಳಿಗ್ಗೆ ಅಥವಾ ಹಬ್ಬ ಹರಿದಿನಗಳಲ್ಲಿ ಗಣಪತಿನ ತಂದಿಡಕ್ಕಾಗಲ್ಲ ಅಂತ ಹೇಳಿ ಸಗಣಿ ಉಂಡೆ ಮಾಡಿ ಅದ್ರ ಮೇಲೆ ಗರ್ಕೆ ಇಟ್ಟು ಅದು ಗಣಪ ಅಂತ ಪೂಜೆ ಮಾಡಿ ಕಣ್ಣು ಗೊತ್ಕೊಂತಾರೆ ಅದು ನಮ್ಮ ಹಿಂದೂ ಸಂಸ್ಕೃತಿಯ ಹೆಣ್ಣು ಮಕ್ಕಳ ಸಂಸ್ಕಾರ ಗುಣ ಈ ಯಾರು ಕಿಡಿಗೇಡಿಗಳು ಈ ಕಲ್ತೂರವರು ಈ ಮುಸಲ್ಮಾನರಿಗೆಲ್ಲ ಬೈಯೋರು ಇವರು ಯಾರು ಇಸ್ಲಾಂ ರಕ್ಷಕರು ಅಲ್ಲ ಹಿಂದೂ ರಕ್ಷಕರು ಅಲ್ಲ ಅವಮ್ಮಂಗೇನೋ ಹಿಂದೂ ರಕ್ಷಕಿ ದೊಡ್ಡ ಸಿಂಹಿಣಿ ಅಂತೆಲ್ಲ ಏನೇನೋ ಹೇಳ್ತಿದ್ದಾರೆ ಹಿಂದೂ ಧರ್ಮ ಉಳಿಸ್ತಾ ಇರೋದು ನಮ್ಮ ಊರುಗಳಲ್ಲಿ ಮನೆಗಳಲ್ಲಿ ಇದಾರೆಲ್ಲ ಹೆಣ್ಣುಮಕ್ಳು ಅವರು ಹಿಂದೂ ಧರ್ಮದಲ್ಲಿ ಆಚರಣೆಗಳು ಎಷ್ಟು ಮಡಿವಂತಿಕೆಯಿಂದ ಮಾಡ್ತಾರೆ ನಮಗೆ ಖುಷಿ ಆಗುತ್ತೆ ಅಯ್ಯಪ್ಪ ಮಾಲೆ ಹಾಕಿಸ್ಕೊಂಡಾಗ ಅಥವಾ ಗಣಪತಿ ಹಬ್ಬದ ಟೈಮಲ್ಲಿ ಎಂಥ ಶುಚಿತ್ವದ ಆಚರಣೆಗಳನ್ನ ಮಾಡ್ತಾರೆ ಅದನ್ನ ಬಿಟ್ಟು ಇಂಥವ್ರ ಕಡೆಯಿಂದ ಈ ಕಲ್ತೂರಾಟ ಮಾಡೋರು ಇಸ್ಲಾಂ ಹೆಸರು ಮುಸಲ್ಮಾನರ ಹೆಸರು ಮಾಡಿ ಹಾಳು ಮಾಡ್ತಿದ್ದಾರೆ ಈ ಘೋಷಣೆ ಕೂಗೋರು ಹಿಂದೂಗಳ ಹೆಸರು ಹಾಳು ಮಾಡ್ತಿದ್ದಾರೆ ಇವ್ರಿಬ್ರಿಗೂ ಕೂಡ ಈ ಪೊಲಿಟಿಕಲ್ ಪ್ರೆಷರ್ಗಳನ್ನ ಬಿಲ್ಡ್ ಮಾಡುವಂಥವ್ರು ನೋಡಿ ಕಲ್ತೂರಾಟ ಆಯ್ತು ಯಾರಾದರೂ ಮುಸ್ಲಿಂ ನಾಯಕರು ಹೋಗ್ಬಿಟ್ಟು ಯಾರನ್ನ ಅರೆಸ್ಟ್ ಮಾಡಿದಿರಿ ಅವರ ಬಿಡುಗಡೆ ಮಾಡಿ ಅಂತ ಏನಾದ್ರು ಕೇಳಿದಾರಾ ಪ್ರತಿಭಟನೆ ಮಾಡಿದಾರ ಅರೆಸ್ಟ್ ಆದ್ರೂ ಕೂಡ ಸುಮ್ಮನೆ ಇದ್ದಾರೆ ತಪ್ಪು ಮಾಡಿದಾರೆ ಅನುಭವಿಸ್ತಾರೆ ಅಂತ ಅದೇ ನೋಡಿ ಬಿಜೆಪಿಯವರು ಏನ್ ಮಾಡ್ತಿದ್ದಾರೆ ಅಲ್ಲಿ ಸಿಕ್ಕಿದ್ದೇ ಒಂದು ಆಪರ್ಚುನಿಟಿ ಅಂತ ಹೇಳಿ ಶೋಭಾ ಯಾತ್ರೆ ಮಾಡಿ ಎಲ್ಲಾರು ಹೋಗಿದ್ದೇನು ಉರಿಯೋ ಬೆಂಕಿಗ್ ತುಪ್ಪ ಸುರಿದಿದ್ದೇನು ಇವೆಲ್ಲ ಬಿಹೇವಿಯರ್ ಗಳಿಗೆ ಆದಷ್ಟು ಬೇಗ ಬ್ರೇಕ್ ಬೀಳುವಂತ ಕೆಲಸಗಳು ಅಲ್ಲ ಮದ್ದೂರಲ್ಲಿ ಶೋಭಾಯಾತ್ರೆ ಮಾಡಬಾರ್ದಿತ್ತು ಅಂತ ಅಲ್ಲಿ ಹೇಳ್ತಿರೋದು ಅಥವಾ ಹೇಗೇನು ಅಂತ ಉರಿಯೋ ಬೆಂಕಿಗ್ ತುಪ್ಪ ಯಾಕ್ರಿ ಸುರಿತೀರಾ ರಾಜಕಾರಣಿಗಳಾಗಿರೋ ನಮ್ಗೆ ಒಂದು ನೈತಿಕವಾದಂತ ಕರ್ತವ್ಯ ಇರಬೇಕು ನಮಗ್ ನೈತಿಕವಾದಂತ ಪ್ರಜ್ಞೆ ಇರಬೇಕು ನಾವು ಜನ ಬೇಸತ್ ಹೋಗ್ತಿದ್ದಾರೆ ಜನರ ತೊಂದರೆ ಆಗ್ತಿದೆ ಅಂತ ಅಂದ್ರೆ ಅದಕ್ಕೆ ತೊಂದ್ರೆನ ನಿವಾರಿಸೋ ಕೆಲಸ ಮಾಡ್ಬೇಕೆ ವಿನಃ ಇನ್ನೊಂದ್ ಸ್ವಲ್ಪ ತೊಂದರೆ ಜಾಸ್ತಿ ಮಾಡಿ ಆ ಊರಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳನ್ನ ಜನಾಂಗೀಯ ತರ ಮಾಡೋದಲ್ಲ ರಾಜಕಾರಣಿಗಳ ಕರ್ತವ್ಯ ರಾಜಕಾರಣಿಗಳು ಅಥವಾ ನಾಯಕರು ಅಂತ ಯಾರನ್ ಕರೀತಾರೆ ಎಲ್ಲರೂ ಸರಿಸಮವಾಗಿ ಬಂದಿದ್ರು ಹೋಗೋರು ಆಮೇಲೆ ಕರೀತಾರೆ ಸಂಜೆ ಭೇಟಿ ಕೊಡ್ತಾರೆ ಆ ಆಯಪ್ಪನ್ ಬಾಯಿಕ್ ಸಂಸ್ಕೃತಿನೇ ಇಲ್ಲ ಎತ್ನಾಳಗೆ ಎಲ್ರ ವಿರುದ್ಧವೂ ಚಾಲೆಂಜ್ ಕಟ್ಕೊಂಡು ಹೊಲ್ಸ್ ಹೊಲ್ಸೆ ಮಾತಾಡ್ಕೊಂಡು ಆಯ್ತು ಯತ್ನಾಳ್ ಮಗನ್ ಕರ್ಕೊಂಬಂದ್ಬಿಟ್ಟು ಅಲ್ಲಿ ರೋಡಲ್ಲಿ ನಿಲ್ಸಕ್ ಹೇಳಿ ಅಶೋಕ್ ಮಗನ್ ಕರ್ಕಂಬಂದು ರೋಡಲ್ಲಿ ನಿಲ್ಸ ಹೇಳಿ ವಿಜೇಂದ್ರನ್ ಮಗನ್ ಕರ್ಕೊಂಬಂದ್ ರೋಡಲ್ಲಿ ನಿಲ್ಸಕ್ಕೆ ಹೇಳಿ ಅವ್ರ ಕುಂಡೆಗ್ ಬಾರ್ಸಕ್ ಹೇಳಿ ಆಗತ್ತಾ ಇವ್ರ ಮಕ್ಳು ಯಾರು ಬೀದಿಗಿಳಿಯಲ್ಲ ಅಮಾಯಕರು ಅಮಾಯಕ ಹಿಂದೂಗಳು ಬಲಿ ಮಾಡೋದು ನೋಡಿ ಮಂಡ್ಯ ಸೌಹಾರ್ದ ಪರಂಪರೆಯ ನೆಲ ಅದು ರೈತರು ಬಿಡು ರೈತರಿಗೆ ಯಾವ ಜಾತಿ ಧರ್ಮ ಭೇದ ಭಾವ ಅನ್ನೋದಿರಲ್ಲ ಅಂತ ಒಂದು ಸಂಸ್ಕೃತಿ ನಮ್ಮ ಜಿ ಮಾದೇಗೌಡರು ಎಂಥ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಧರ್ಮ ಭೇದಗಳನ್ನ ಬಿಟ್ಟು ಶಿಕ್ಷಣ ಕೊಟ್ಟಂಥ ನೆಲ ಇವರು ಮಂಡ್ಯದಲ್ಲಿ ಬಿಜೆಪಿ ಬೇಸಿರ್ಲಿಲ್ಲ ಈವಾಗ ಮಂಡ್ಯದಲ್ಲಿ ಬಿಜೆಪಿ ಬೇಸ್ ಮಾಡ್ಕೊಳಕ್ಕೆ ಈ ಒಂದು ಇಶೂನ್ ಎತ್ಕೊಂಡು ಮದ್ದೂರು ಇಶೂನ ತಗೊಂಬಂದಿದ್ದಾರೆ ರೀಸೆಂಟ್ಲಿ ನಾಗಮಂಗ್ಲದಲ್ಲಿ ಹೋದ ವರ್ಷ ಮಾಡಿದ್ರಿ ಈ ವರ್ಷ ಮದ್ದೂರಲ್ಲಿ ಮಾಡಿದ್ದಾರೆ ಮುಂದಿನ ವರ್ಷ ಇನ್ನೆಲ್ಲಾದರೂ ಒಂದು ಕಡೆ ಮಾಡ್ತಾರೆ ಉರಿಗೌಡ ನಂಜೇಗೌಡ ಮಾಡಿದ್ರು ಪುಣ್ಯಕವ ಕುಮಾರಣ್ಣ ಇನ್ನು ಇವ್ರ ಜೊತೆಗೆ ಸೇರ್ಕೊಂಡಿರಲಿಲ್ಲ ಕುಮಾರಣ್ಣ ಹೋಗಿ ಎಲ್ಲ ನಿಲ್ಸಿದ್ರು ತಣ್ಣಗಾಕ್ಸಿದ್ರಿ ಬಿಜೆಪಿ ಅಟೆಂಪ್ಟ್ ಗಳು ಫೇಲ್ ಆಗಿತ್ತು ಈಗ ಬಿಜೆಪಿ ಬಿಜೆಪಿ ತನ್ನ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಹಿಂದೂ ಮುಸ್ಲಿಂ ರಾಜಕಾರಣ ಮಾಡೋದಕ್ಕೆ ತನ್ನ ಪ್ರಯೋಗಶಾಲಿಯಾಗಿ ಬಳಸ್ಕೊಳ್ತಿದೆ ಮಂಡ್ಯದಲ್ಲಿ ಬೇಸ್ ಓಕೆ ಪ್ರತಿ ಬಾರಿನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡುವಂತದ್ದು ಈ ರೀತಿ ಲಾಠಿ ಚಾರ್ಜ್ ಮಾಡುವಂತದನ್ನ ಬಲವಾಗಿ ನಿನ್ನೆನ್ನು ಕೂಡ ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಬಿಜೆಪಿಯ ಮುಖಂಡರು ಕೂಡ ಆಕ್ರೋಶವನ್ನ ಹೊರ ಹಾಕಿದ್ರು ಮುಸಲ್ಮಾನರ ಮೇಲೆ ಯಾವಾಗ್ಲೂ ಪಾಪ ಲಾಠಿ ಚಾರ್ಜೆ ಆಗಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಸಲ್ಮಾನರ ಮೇಲೆ ಲಾಠಿ ಚಾರ್ಜೆ ಮಾಡಿಲ್ಲ ನಿನ್ನೆ ಪಾಪ ಯಾರಾದ್ರೂ ಅರೆಸ್ಟ್ ಮಾಡಿದ್ದಾರೆ ಯಾರು ಅರೆಸ್ಟ್ ಮಾಡಿಲ್ಲ ಅವನು ಅಲ್ಲಿ ಅಂತೆ ಸಾದಿಕ್ ಅಂತೆ ಅಹಮದ್ ಅಂತೆ ಮೊಹಮ್ಮದ್ ಅಂತೆ ಅಂತೆಲ್ಲ ಪಾಪ ಅರೆಸ್ಟ್ ಅವರೆಲ್ಲ ಹಿಂದೂಗಳು ಮುಸ್ಲಿಂ ಇಟ್ಕೊಂಡಿರೋದು ಪಾಪ ಅವರಷ್ಟೇ ಆಚಿಕೆ ಆಗ್ಬೇಕು ಬಿಜೆಪಿ ಅವರಿಗೆ ಒದ್ ಒಳಗ್ ಒಳಗ್ ಹಾಕಿದಾರಾ ಅರೆಸ್ಟ್ ಮಾಡಿದಾರ ಐನೂರು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಅದ್ರಿಗೆ ಹಿಂದೂ ಕಾರ್ಯಕರ್ತರು ಕೂಡ ಇದ್ದಾರೆ ಮಾಡಿದ್ದಾರೆ ಮುಸಲ್ಮಾನರ ಒಳಗಡೆ ಒಳಗಡೆನೆ ಹಾಕಿದಾರಲ್ಲ ಮುಸಲ್ಮಾನರ ಪರ ಕಾಂಗ್ರೆಸ್ ಸರ್ಕಾರ ಆಗಿರ್ತಿದ್ರೆ ಯಾಕೆ ಅವ್ರನ್ನೆಲ್ಲ ಕಂಡು ಹಿಡಿದು ಅವ್ರ ಮೇಲೆಲ್ಲ ದೂರ್ ದಾಖಲು ಮಾಡಿ ಎಫ್ ಐ ಆರ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕೋರ್ಟಿಗೆ ಜೈಲಿಗೆ ಯಾಕೆ ಕಳಿಸ್ತಿದ್ರು ನಮ್ಮ ಸರ್ಕಾರ ಯಾರ ಪರವೂ ಅಲ್ಲ ನಿಷ್ಪಕ್ಷಪಾತವಾಗಿ ಜನರ ಪರವಾಗಿ ಕೆಲಸ ಮಾಡುವಂತ ಸರ್ಕಾರ ಯಾರು ಇವಾಗ ಹದಿನೆಂಟು ಜನ ಹತ್ತೊಂಬತ್ತು ಜನ ಏನೋ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಅದರ ಜೊತೆ ಇಪ್ಪತ್ತೆರಡು ಜನರನ್ನ ಇಪ್ಪತ್ತೆರಡು ಜನರ ಜೊತೆಗೆ ಈ ಹೆಣ್ಮಗಳೇನು ಕೆಟ್ಟ ಕೆಟ್ಟದಾಗ ಮಾತಾಡಿದಾಳೆ ಆಕೆ ಮೇಲೂ ದೂರ ದಾಖಲಾಗಬೇಕು ಜೊತೆಗೆ ಫ್ಲಾಗ್ ಅನ್ನ ಇಳಿಸಿ ಫ್ಲಾಗ್ ಅನ್ನ ಸುಡುವಂತ ಕೆಲಸ ಯಾರು ಮಾಡಿದ್ದಾರೆ ಅವ್ರ ಮೇಲೂ ಕೇಸ್ ದಾಖಲಾಗಬೇಕು ಅವ್ರ ಮೇಲೂ ಎಫ್ ಐ ಆರ್ ಆಗಬೇಕು ಅದು ಒಳಗೆ ಹಾಕಬೇಕು ಅವ್ರನ್ನೆಲ್ಲ ಇಂಥ ಶಕ್ತಿಗಳನ್ನ ಅಲ್ಲಲ್ಲೇ ಕಡಿಮೆ ಮಾಡಿದ್ರೆ ನಮ್ಮ ಮಂಡ್ಯ ಮೈಸೂರು ನೆಮ್ಮದಿಯಾಗಿ ಇಲ್ಲ ಅಂದ್ರೆ ಇವ್ರು ಮಂಡ್ಯ ಮೈಸೂರಿಗೂ ಬಂದು ನೆಮ್ಮದಿ ಹಾಳು ಮಾಡಿ ಮತ್ತೊಂದು ದಕ್ಷಿಣ ಕನ್ನಡ ಜಿಲ್ಲೆ ಮಾಡಿ ನಮ್ಮ ಜಿಲ್ಲೆ ನೆಮ್ಮದಿನ ಹಾಳು ಮಾಡ್ತಾರೆ ಓಕೆ ಮದ್ದೂರಲ್ಲದಂತಹ ಕಲ್ಲು ತೂರಾಟ ಗಲಭೆಗೆ ಮುಖ್ಯ ಕಾರಣ ಏನು ಅಂತ ಹೇಳ್ತೀರಿ ನೀವು ಪ್ರಚೋದನೆ ಅದೇ ಪಕ್ಕದಲ್ಲಿ ಕೊಪ್ಪ ಅಂತ ಒಂದೂರಿದೆ ನಮ್ಮ ಪರ್ವೇಜ್ ಅಂತ ಒಬ್ಬ ಹುಡುಗ ವಿಡಿಯೋ ಕಳಿಸಿದ್ದ ಆತ ಕ್ಲಿಯರ್ಲಿ ಹೇಳ್ತಿದ್ದ ಅಲ್ಲಿ ಎಷ್ಟು ಚೆನ್ನಾಗಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಗಣಪತಿ ಬಪ್ಪ ಮೊರೆಯ ಅಂತ ಆಚರಣೆ ಮಾಡಿದ್ದಾರೆ ಇಲ್ಲಿ ಇದೊಂದು ನನಗೆ ನೀಟ್ಲಿ ಪ್ಲ್ಯಾಂಡ್ ಅಂತ ಅನ್ಸುತ್ತೆ ಹಿಂಗೆ ಹೇಳಿಕೆ ಕೊಡ್ಸೋದು ಪ್ರಚೋದನೆ ಮಾಡಿಸಿ ಕಲ್ತು ಹೋರಾಟ ಮಾಡಿಸೋದು ಇವೆಲ್ಲವೂ ಕೂಡ ನೀಟ್ಲಿ ಪ್ಲ್ಯಾಂಡ್ ಎರಡೂ ಕಡೆಯ ಕೊಮು ವಿಚ್ಛಿದ್ರಕಾರಿ ಶಕ್ತಿಗಳು ಮಾಡಿರುವಂತ ಕೆಲಸ ಇದೇ ರೀತಿ ಮೊನ್ನೆ ಬಾಗಲ್ಕೋಟ್ಗೆ ಹೋಗಿದ್ದೆ ನಾನು ಬಾಗಲ್ಕೋಟಲ್ಲೂ ಇದೇ ಒಂದು ಗಲಾಟೆ ಆಯಿತು ಬಟ್ ಅಲ್ಲಿ ಎರಡೂ ಸಮುದಾಯದವರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಬಂದು ಬಿಡಿ ನಮ್ಮ ಹುಡುಗರನ್ನ ತಪ್ಪು ಮಾಡಿದ್ದಾರೆ ನಿಮ್ಮ ಗಳನ್ನೆಲ್ಲ ಹರಿದು ಮತ್ತೆ ನಿಮ್ ಧ್ವಜನೆಲ್ಲ ಇಳಿಸಿ ತಪ್ಪು ಮಾಡಿದ್ದಾರೆ ಅಂತೇಳಿ ಅದನ್ನ ಅಲ್ಲಿ ಅಲ್ಲಿಗೆ ಮುಗಿಸಿ ಆರ್ ಮಾಡಿಸಿ ಕ್ಲೋಸ್ ಮಾಡಿದ್ರು ಅದೇ ತರ ಇಲ್ಲೂ ಮಾಡೋದಕ್ಕೆ ಒಂದು ಸಾಧ್ಯತೆ ಇತ್ತು ಅದನ್ನ ಉದ್ವಿಗ್ನ ಪರಿಸ್ಥಿತಿಗೆ ತಗೊಂಡು ಹೋಗಿರೋದು ಇದನ್ನ ತುಂಬಾ ಅತಿರೇಕ ಮಾಡ್ತಾ ಇರುವಂಥದ್ದು ಬಿಜೆಪಿ ಬಿಜೆಪಿ ಈ ಕೆಲಸವನ್ನ ನಿಲ್ಲಿಸಬೇಕು ನಾವುಗಳು ಪ್ರಜ್ಞಾವಂತರಾಗಿ ಬಿಹೇವ್ ಮಾಡಬೇಕು ಅಲ್ಲಿ ಬಲಿ ಪಶುಗಳಾಗುವಂಥದ್ದು ಅಮಾಯಕರು ಅಮಾಯಕರು ಬದುಕಿನ ಜೊತೆ ಆಟ ಆಡಬೇಡಿ ಓಕೆ ಮುಸ್ಲಿಂ ಮುಖಂಡರು ಕೂಡ ಮದ್ದೂರಿನಲ್ಲಿ ತಪ್ಪನ್ನ ಒಪ್ಕೊಂಡಿದ್ದಾರೆ ಹೌದು ನಮ್ಮಿಂದ ತಪ್ಪು ಆಗಿದೆ ಅನ್ನುವಂಥದ್ದನ್ನು ಕೂಡ ಒಪ್ಕೊಂಡಿದ್ದಾರೆ ಯಾರ ಹೌದು ಅದು ಒಳ್ಳೆ ಗುಣ ಅಪ್ರಿಶಿಯೇಟ್ ಮಾಡಿ ತಪ್ಪು ಮಾಡಿರೋರ್ನ ಜೈಲಿಗೆ ಹಾಕಿ ಅಂತ ಅವ್ರು ಹೇಳಿದ್ದಾರೆ ಅಪ್ರಿಶಿಯೇಟ್ ಮಾಡಿ ಆ ಗುಣ ನೀವು ಅದು ಬರ್ಬೇಕಾಗಿರೋದು ನಾಯಕತ್ವ ಅದನ್ನ ನಾಯಕತ್ವ ಅಂತ ಹೇಳೋದು ತಪ್ಪನ್ನ ತಪ್ಪು ಸರಿ ನ ಸರಿ ಅಂತ ಹೇಳೋದನ್ನ ನಾಯಕತ್ವ ಅಂತ ಹೇಳೋದು ಉರಿಯೋ ಬೆಂಕಿಗೆ ತುಪ್ಪ ಹಾಕೋದಲ್ಲ ನಾಯಕತ್ವ ಓಕೆ ಕೊನೆಯದಾಗಿ ತಪ್ಪು ಯಾರೇ ಮಾಡಿದ್ರು ಕೂಡ ಆ ತಪ್ಪೇನೆ ಮುಸ್ಲಿಂ ಆಗಿರ್ಬೋದು ಹಿಂದೂ ಆಗಿರ್ಬೋದು ಧರ್ಮನ ತಗೊಂಬರೋದು ಬೇಡ ಈ ಘಟನೆಗೆ ಆದಂತಹ ಆ ಹಿನ್ನೆಲೆಯಲ್ಲಿ ಅದು ದುಷ್ಕರ್ಮಿಗಳಿಗೆ ನೀವು ಏನು ಎಚ್ಚರಿಕೆಯನ್ನು ಕೊಡ್ತೀರಾ ಅದು ಯಾವುದೇ ಸಮುದಾಯ ಆಗಿರ್ಬೋದು ಈ ಇಂತಹ ಒಂದು ಧಾರ್ಮಿಕ ಕೆಲಸ ಅಥವಾ ಧಾರ್ಮಿಕ ಆಚರಣೆ ಕಾರ್ಯಕ್ರಮ ಆಗುವಾಗ ಈ ರೀತಿ ಆಗ್ಬಾರ್ದಾಗಿತ್ತು ಆಗಿದೆ ಏನು ಎಚ್ಚರಿಕೆ ಕೊಡ್ತೀರಿ ದುಷ್ಕರ್ಮಿಗಳಿಗೆ ಲಕ್ಷಾಂತರ ಗಣಪತಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಕೂರಿಸಿದ್ದಾರೆ ಅದ್ರಲ್ಲಿ ಅಂತ ಜಾಗಗಳಲ್ಲಿ ಈ ಥರ ಆಗಿರೋದನ್ನ ಒಂದೋ ಎರಡೋ ಕಡೆ ಆಗಿರೋದನ್ನ ಇದನ್ನೇ ಅತಿರೇಕವಾಗಿ ನಾವು ತೋರಿಸುವಂಥ ಅವಶ್ಯಕತೆ ಇಲ್ಲ ಈ ಅತಿರೇಕಗಳನ್ನು ದಯವಿಟ್ಟು ಯಾರು ಫಾಲೋ ಮಾಡಬೇಡಿ ಇದು ಮನುಷ್ಯರ ಗುಣ ಅಲ್ಲ ಒಳ್ಳೆ ಗುಣ ಅಲ್ಲ ಮತ್ತು ಕರ್ನಾಟಕದ ಗುಣವೂ ಅಲ್ಲ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಸರ್ವ ಜನಾಂಗದ ಶಾಂತಿಯ ತೋಟವಾಗಿಯೇ ಉಳ್ಕೊಳ್ಬೇಕು ನೋಡಿ ಯಾರು ಇವತ್ತು ಧರ್ಮದ ಪ್ರಚೋದನೆಯನ್ನು ಕೊಡ್ತಾರೆ ಯತ್ನಾಳ್ ಆಗಲಿ ಅವ್ರ ಮಗ ಆಗಲಿ ಬಂದು ಲಾಠಿ ಏಟ್ ತಿನ್ನಲ್ಲ ಅವ್ರ ಮೇಲೆ ಎಫ್ ಐ ಆರ್ ಆಗಲ್ಲ ಅಶೋಕ್ ಮಗ ಬರಲ್ಲ ವಿಜಯೇಂದ್ರ ಅವ್ರ ಮಗ ಬರಲ್ಲ ಪ್ರತಾಪ್ ಸಿಂಹನ ಮಗಳೂ ಬರಲ್ಲ ಇವ್ರುಗಳೆಲ್ಲರೂ ಕೂಡ ನಿಮ್ಮಂತ ಅಮಾಯಕರನ್ನ ಉದ್ವಿಗ್ನಕಾರಿ ಮನೋಭಾವಗಳನ್ನ ತುಂಬಿ ನಿಮ್ಮನ್ನ ಹಾಳುಗೆಡುತ್ತಿದ್ದಾರೆ ಹಾಳು ಹಾಳಾಗ್ಬೇಡಿ ನಿಮ್ಮ ಬದುಕುಗಳ ಹಾಳಾದ್ರೆ ನಿಮ್ಮ ಅಪ್ಪ ಅಮ್ಮ ಅದಕ್ಕೆ ಹೊಣೆ ಆಗ್ತಾರೆ ಶಿವಮೊಗ್ಗದಲ್ಲಿ ಹರ್ಷ ಅನ್ನುವಂತ ಒಬ್ಬ ಹುಡುಗನ ಕೊಲೆ ಆಯ್ತು ನಿಮಗ್ ನೆನ್ಪಿರಬಹುದು ಅದನ್ನ ಇಟ್ಕೊಂಡು ಎಷ್ಟು ರಾಜಕೀಯ ಬೇಳೆ ಬೇಯಿಸ್ಕೊಂಡ್ರು ಕೊಟ್ರ ಟಿಕೆಟ್ ಹರ್ಷನ್ ತಂಗಿಗೆ ಮನೆಯಿಂದ ಹೊರಗಡೆ ಕಳ್ಸಿದ್ರು ಮೀಟ್ ಮಾಡಕ್ ಬಂದಿದ್ದಕ್ಕೆ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದ್ರೆ ಹಿಂದೂ ಆಗಲಿ ಮುಸಲ್ಮಾನರಾಗ್ಲಿ ಎಲ್ಲರೂ ನನ್ನ ಅಣ್ಣ ತಮ್ಮಂದರು ಅಂತ ಫೀಲ್ ಮಾಡ್ತೀನಿ ನನ್ನ ಅಣ್ಣ ತಮ್ಮಂದ್ರ ಹತ್ರ ಅಕ್ಕ ತಂಗಿಯರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಯಾವ ಕೋಮು ಅಥವಾ ಯಾವ ಧರ್ಮದ ಕೆಟ್ಟ ನಶೆಯು ಒಳ್ಳೆಯದಲ್ಲ ಅದು ಯಾವತ್ತೂ ನಿಮ್ಮನ್ನು ಕಾಪಾಡಲ್ಲ ನಿಮ್ಮ ತಂದೆ ತಾಯಿಯ ನೋವುಗಳಲ್ಲಿ ಅವ್ರು ಯಾರೂ ಬಂದು ಭಾಗಿಯಾಗಲ್ಲ ಹಿಂದೂ ಆದರೂ ಆಗಿರಲಿ ಮುಸಲ್ಮಾನ ಆದ್ರೂ ಆಗಿರಲಿ ಫಾಜಿಲ್ ಸತ್ರು ಇನ್ಯಾರೋ ಒಬ್ಬ ಶೆಟ್ಟಿ ಅವ್ನು ಸತ್ತ ಅವ್ರು ಯಾರು ಸತ್ರ ಅಲ್ಲ ಅವ್ರ ತಂದೆ ತಾಯಿ ಅಷ್ಟೇ ನೋವು ಅನುಭವಿಸ್ತಾ ಇರೋದು ಅಕ್ಕ ತಂಗಿ ಹೆಂಡತಿ ಮಕ್ಕಳು ಇವರಷ್ಟೇ ನೋವು ಅನುಭವಿಸೋದು ಅವರಷ್ಟೇ ಪಾಡ್ ಪಡೋದು ರಾವೇನ್ ರಾಜಕಾರಣಿಗಳು ಒಂದು ಭಾಷಣ ಅದು ಹೋಗ್ತಾ ಇರ್ತೀವಿ ಯಾರ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ನೀವು ದಯವಿಟ್ಟು ದಾಳಗಳಾಗ್ಬೇಡಿ ಮಂಡ್ಯ ನಮ್ಮದು ನೆಮ್ಮದಿಯ ನಾಡು ನಮ್ಮ ನೆಮ್ಮದಿಯ ನಾಡನ್ನ ರೈತರ ನಾಡನ್ನ ರೈತರ ನಾಡಾಗಿಯೇ ನೆಮ್ಮದಿಯ ನಾಡಾಗಿಯೇ ನೆಮ್ಮದಿಯ ಬೀಡಾಗಿಯೇ ಉಳಿಸ್ಕೊಳ್ಳೋಣ ಅದ್ ಆ ಕೆಲ್ಸನ್ ಮಾಡ್ಬೇಕು ಅಂತ ಅಂದ್ರೆ ನಾವೆಲ್ಲರೂ ಒಂದಾಗಿರ್ಬೇಕು ಒಗ್ಗಟ್ಟಾಗಿರ್ಬೇಕು ಹಿಂದೂ ಮುಸ್ಲಿಂ ಭಾಯ್ ಭಾಯಿ ಅನ್ನೋ ಸಿದ್ಧಾಂತನ ನಾವೆಲ್ಲರೂ ಫಾಲೋ ಮಾಡೋಣ ಆಗ ದೇಶ ನೆಮ್ಮದಿ ಆಗಿರತ್ತಿಲ್ಲ ಅಂದ್ರೆ ನೇಪಾಳಕ್ಕೆ ಬಾಂಗ್ಲಾಕ್ ಇವತ್ತು ಪರಿಸ್ಥಿತಿ ಬಂದಿದೆಯಲ್ಲ ಆ ಪರಿಸ್ಥಿತಿ ಭಾರತಕ್ಕೆ ಎಲ್ಲಿ ಬಂದ್ಬಿಡುತ್ತೋ ಅಂತ ಆತಂಕ ಆಗ್ತದೆ ನಜ್ಮಾ ಅವರ ಮಾತಾಗಿತ್ತು ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್ ಕರ್ನಾಟಕ ಟಿವಿ ಬೆಂಗಳೂರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಟಿ ಜೆಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐ ಟಿ ಸೀಟ್ ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್ ಸಿಇಟಿ ಮತ್ತು ಐ ಐ ಟಿ ದಾಖಲಾತಿ ಪ್ರಾರಂಭವಾಗಿದೆ ಮೆಡಿಕಲ್ ಅಂದರೆ ಎಕ್ಸೆಲ್ ಎಕ್ಸೆಲ್ ಅಂದ್ರೆ ಮೆಡಿಕಲ್ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಎಷ್ಟು ಮಾಟ ಕಾಣ್ತೀರ ಅಂದ್ರೆ ಜಿಮ್ಮಿ ನೂರ ಇಪ್ಪತ್ತಾರು ಕೆಜಿ ವೆಯ್ಟ್ ಇದ್ದು ನಾವು ಈಗ ನೂರ ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಎಂಬತ್ತಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವ್ದೋ ಪ್ರಾಡಕ್ಟ್ ಹೇಳ್ತಾ ಇದಾಳೆ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದೀರಾ ಖಂಡಿತ ಇಲ್ಲ ಯಾಕಂದ್ರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗ್ಬೇಕು ಅಂದ್ರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಂದ್ಮೇಲೆ ಅಂದ್ರೆ ಲೆಕ್ಕ ಹದಿನಾಲ್ಕಿ ಯಾವುದೇ ಸೈಡ್ ಎಫೆಕ್ಟ್ ಎಂಬತ್ನಾಕರಿಂದ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನ್ ಯೂಸ್ ಮಾಡ್ತಾ ಇರೋದು ಸ್ಲಿಮ್